ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ಒಂದು ಆರತಿ ತಟ್ಟೆಯನ್ನು ಲಕ್ಷ್ಮೀ ದೇವರ ಪೂಜೆಯಲ್ಲಿ, ಅಂದರೆ ದೀಪಾವಳಿ ಲಕ್ಷ್ಮೀ ಪೂಜೆಗೆ ಹೇಗೆ ಡೆಕೋರೇಷನ್ ಮಾಡಬೇಕು ಸಾಂಪ್ರದಾಯಿಕ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ತಟ್ಟೆ ಡೆಕೋರೇಷನ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಕಾಯಿನ್ ತೊಗೊಂಡಿದ್ದೀನಿ, 1 ರೂಪಾಯಿ ಕಾಯಿನು. ಇದು ಜರ್ಮನ್ ಸೆಂಟ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ 5 ರುಪೀಸ್ ಯಾವ್ದಾದ್ರು ಗೋಲ್ಡನ್ ಕಾಯಿನ್ ಇದ್ದರೂ ಸಹ ಅದನ್ನು ತೊಗೋಬೋದು. ಮತ್ತು ಇಲ್ಲಿ ಈ ಥರ ಫ್ಲವರ್ ತೊಗೊಂಡಿದ್ದೀನಿ, ಕುಂದನ್ ಫ್ಲವರು. ಕುಂದನ್ ಫ್ಲವರ್ ಬದಲು ರೆಡ್ ಕಲರ್ ಬಟನ್ ಬರತ್ತಲ್ಲ, ಅಂದರೆ ಅಂಗಿಗೆಲ್ಲ ಹಚ್ತೀವಲ್ಲ, ಆ ಬಟನ್ನು ಸಹ ಉಪಯೋಗಿಸ್ಬೋದು. ನೋಡಿ, ಇಲ್ಲಿ ನಾನು ಇದೊಂದು ಬೆಲ್ಲವನ್ನು ತಗೊಂಡಿದ್ದೀನಿ, ಅಂಟಿಗೋಸ್ಕರ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಬೆಲ್ಲವನ್ನು ತಗೊಂಡು ಇಯರ್ಬಡ್ನ ಸಹಾಯದಿಂದ ಹೀಗೆ ಕಾಯಿನ್ಗೆ ಬೆಲ್ಲವನ್ನು ಹಚ್ಚಿಬಿಟ್ಟು ಹೀಗೆ ಪ್ಲೇಟಲ್ಲಿ ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಪ್ರತಿ ಕಾಯಿನ್ಗೂ ಹೀಗೆ ಬೆಲ್ಲವನ್ನು ಅಂಟಿಸ್ಬಿಟ್ಟು ಸ್ಟಿಕ್ ಮಾಡ್ಕೋತಾ ಹೋಗಬೇಕು. ಇದೇ ರೀತಿಯಲ್ಲಿ ನಾನು ಒಂದೊಂದು ಕಾಯನ್ನು ತಗೊಂಡು ಬೆಲ್ಲವನ್ನು ಹಾಕಿಬಿಟ್ಟು, ಅಂದರೆ ಗಮ್ ರೀತಿಯಲ್ಲಿ ನಾನು ಬೆಲ್ಲವನ್ನು ಯೂಸ್ ಮಾಡ್ತಾ ಇರೋದು. ಬೆಲ್ಲದಿಂದ ನೀಟಾಗಿ ಸ್ಟಿಕ್ ಆಗತ್ತೆ. ಮತ್ತು ಗಮ್ ಯೂಸ್ ಮಾಡಲ್ಲ ಅಂತ ಅಂದವರು ಈ ವಿಧಾನವನ್ನು ಬಳಸ್ಬೋದು. ನಾನು ಸ್ವಸ್ತಿಕ್ ಶೇಪಲ್ಲಿ ಕಾಯಿನ್ಗಳನ್ನೆಲ್ಲ ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಗೋಲ್ಡನ್ ಕಲರ್ ಕಾಯಿನ್ ಇಟ್ಟಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ಫುಲ್ ಸ್ಟಿಕ್ ಮಾಡ್ಕೋಬೇಕು.
ಈಗ ಸ್ವಸ್ತಿಕ್ ಶೇಪು ರೆಡಿಯಾಗಿದೆ ನೋಡಿ. ಈಗ ಇಷ್ಟು ಆದಮೇಲೆ ನೆಕ್ಸ್ಟು ನಾನು ಬೆಲ್ಲವನ್ನು ಹೀಗೆ ಸೈಡಿಗೆ ಹಚ್ತಾ ಇದ್ದೀನಿ. ನಂತರ ಫ್ಲವರ್ ಶೇಪ್ನಲ್ಲಿರೋ ಕುಂದನ್ಗಳನ್ನು ಹೀಗೆ ಒನ್ ಬೈ ಒನ್ ಪಕ್ಕ ಪಕ್ಕದಲ್ಲೇ ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸ್ಟಿಕ್ ಮಾಡೋದ್ರಿಂದ. ನೀವು ಒಂದು ಗುಂಡಿ ಅಥವಾ ಬಟನ್ನ ಸ್ಟಿಕ್ ಮಾಡೋದಾದರೆ ಅದನ್ನು ಸಹ ಇದೇ ರೀತಿಯಲ್ಲೇ ಸ್ಟಿಕ್ ಮಾಡ್ತಾ ಹೋಗ್ಬೋದು. ನೋಡಿ, ಇವಾಗ ಅಷ್ಟು ಫ್ಲವರ್ ಆಗಿದೆ. ಮಧ್ಯ ಮಧ್ಯದಲ್ಲಿ ಒಂದೊಂದು ಬೆಲ್ಲದ ಡಾಟ್ ಇಟ್ಬಿಟ್ಟು ಸ್ವಸ್ತಿಕ್ ಮಧ್ಯ ಹೀಗೆ ಕುಂದನ್ನು ಸ್ಟಿಕ್ ಮಾಡಿದ್ದೀನಿ. ಇವಾಗ ಸುಂದರವಾದ ಆರತಿ ತಟ್ಟೆ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ತುಪ್ಪದ ದೀಪವನ್ನು ಇಡ್ತಾ ಇದ್ದೀನಿ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ವರ್ಷದ ಲಕ್ಷ್ಮೀ ಪೂಜೆಗೆ ಈ ರೀತಿಯಲ್ಲಿ ಆರತಿ ತಟ್ಟೆಯ ಡೆಕೋರೇಷನ್ನ ನೀವು ಮಾಡ್ಬೋದು. ತುಂಬ ಸ್ಪೆಷಲ್ಲಾಗಿ ಸಾಂಪ್ರದಾಯಿಕ ರೀತಿಯಲ್ಲಿ ಅಂಟನ್ನು ಸಹ ಬಳಸದೆ ನಾವು ಬೆಲ್ಲವನ್ನು ಉಪಯೋಗಿಸಿ ಮಾಡ್ಕೋಬೋದು ಅನ್ನೋದು ನೋಡಿದ್ರಲ್ವ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.